ನಮ್ಮ ಜೇವೂರು ಗ್ರಾಮದ ಶ್ರೀ ಶ್ರೀ ಹಠಯೋಗಿ ರೇವಣಸಿದ್ದೇಶ್ವರ ಮಹಾರಾಜರ ಒಂದು ಇಲ್ಲಿ ಗಿಡ ಇರುತ್ತದೆ, ಬೇವಿನ ಗಿಡ. ಈ ಗಿಡ ಈ ಗಿಡ ಮಿನಿಮಮ್ ಒಂದು ಇಪ್ಪತ್ತರಿಂದ ಮೂವತ್ತು ದಿನ, ಒಂದು ತಿಂಗಳಿಗೆ ಆಯಿತು ಗಿಡವನ್ನು ಅಳ್ತಾ ಇದೆ. ಒಂದು ಸ್ವಲ್ಪ ಇದರ ತೋರಿಸ್ತೀನಿ ನೋಡ್ರಿ ಒಂದು ಸ್ವಲ್ಪ. ಇದು ನೋಡ್ರಿ, ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ವರ್ಷಗಟ್ಟಲೆ ಏನೂ ಆಗಿತ್ತಲ್ಲ, ಇವಾಗ ಗಿಡ ಅಳ ಅಳ್ತಾ ಇದೆ ನೋಡ್ರಿ. ತಾನೇ ಹನಿ ಕಡಿತಾ ಇದೆ ನೋಡ್ರಿ.
चलो उधर देंगे।
ನೋಡ್ರಿ ಇಲ್ಲಿ ಮುತ್ತನ ಬೇವಿನ ಗಿಡ ಅಳ್ ಅಳ್ಳಕತ್ತದ.